ಏಳನೇ ತರಗತಿ ಮರುಸಿಂಚನ ಕನ್ನಡ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ ಬೆಂಬಲಿತ ಹಂತ ಅಧ್ಯಾಯ 7ರಿಂದ 12ರವರೆಗಿನ ಉತ್ತರಗಳು. ಇಲ್ಲಿ ಸಂಖ್ಯೆವಾಚಕ, ಪರಿಮಾಣವಾಚಕ ಆ ಒಂದು ಸೆಂಟೆನ್ಸಲ್ಲಿ ಯಾವುದು ಅಂತ ನೀವು ಮೆನ್ಷನ್ ಮಾಡಿ ಈ ಒಂದು ಬಾಕ್ಸ್ಲಿ ನೀವು ಬರಿಬೇಕಾಗುತ್ತೆ. ನೆಕ್ಸ್ಟ್ ಚಟುವಟಿಕೆ 2. ಈ ಒಂದು ಚಟುವಟಿಕೆಯಲ್ಲಿ ಚಿತ್ರದ ಸಹಾಯದಿಂದ ಕೊಟ್ಟಿರುವ ಸಾಲುಗಳನ್ನು ಪೂರ್ಣಗೊಳಿಸಿ. ಚಿತ್ರ ಯಾವುದಿದೆ ಸೊ ಅದ್ರ ಬೇಸ್ ಮೇಲೆ ನೀವು ಫಿಲ್ ಇನ್ the ಬ್ಲ್ಯಾಂಕ್ಸ್ನ ನೀವು ಫಿಲ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಗುಂಪಿಗೆ ಸೇರದ ಪದ. ಗುಂಪಿಗೆ ಸರಿಹೊಂದುವ ಗುಂಪಿನಲ್ಲಿ ಬರಿಬೇಕಾಗುತ್ತೆ. ಚಟುವಟಿಕೆ 4, ಕೊಟ್ಟಿರುವ ಚಿತ್ರ ಗಮನಿಸಿ, ಅವರಿಬ್ಬರ ನಡುವೆ ನಡೆಯಬಹುದಾದ ಸಂಭಾಷಣೆಯನ್ನು ಊಹಿಸಿ. ನೆಕ್ಸ್ಟ್ ಚಟುವಟಿಕೆ ಮಕ್ಕಳು ಮತ್ತು ಮೇಡಮ್ ಹಾಗೂ ಡಾಕ್ಟರ್ ಇವರ ಮಧ್ಯೆ ಒಂದು ನಡೆಯುವ ಸಂಭಾಷಣೆ. ಆ ಚಿತ್ರವನ್ನು ನೋಡಿ ಸಂಭಾಷಣೆಯನ್ನು ನೀವು ಬರಿಬೇಕಾಗುತ್ತೆ. ನೀವು ಕ್ರಿಯೇಟ್ ಮಾಡಿ ಓನಾಗಿ ಕೂಡ ಬರಿಬೋದು. ನೆಕ್ಸ್ಟ್ ಅಧ್ಯಾಯ ಆಲೋಚಿಸಿ ಮತ್ತು ಅಭಿನಯಿಸು. ಕೊಟ್ಟಿರುವ ವಾಕ್ಯಗಳನ್ನು ಓದಿ ಹೆಸರಿಗೆ ಬದಲಾಗಿ ಬಳಸಿರುವ ಪದಗಳಿಗೆ ವೃತ್ತ ಹಾಕಿ ಕೆಳಗೆ ನಿಗದಿತ ಸ್ಥಳದಲ್ಲಿ ಬರೆಯಿರಿ. ಸೊ ಯಾವೆಲ್ಲ ಒಂದು ಸೆಂಟೆನ್ಸಲ್ಲಿ ನಾನು ವೃತ್ತ ಹಾಕಿರೋ ಪದಗಳನ್ನ ನೀವು ನೆಕ್ಸ್ಟ್ ನಿಮಗೆ ನೋಡಿ ಹೆಸರು ಬರಿಬೇಕು ಮತ್ತು ಹೆಸರಿಗೆ ಬದಲಾಗಿ ನೀವು ಯಾವ ಒಂದು ಪದಗಳನ್ನ ಬಳಸಿದ್ರೆ ಅಂದರೆ ಸರ್ವನಾಮಗಳನ್ನ ನೀವು ಬರಿಬೇಕಾಗುತ್ತೆ. ಸೊ ಈ ಥರ ಈ ಒಂದು ಆ್ಯಕ್ಟಿವಿಟಿ ಆನ್ಸರ್ ಇದು. ನೆಕ್ಸ್ಟ್ ಚಟುವಟಿಕೆ 2. ಈ ಒಂದು ಚಟುವಟಿಕೆಯಲ್ಲಿ ಸೂಕ್ತವಾದ ಪದವನ್ನು ಆರಿಸಿ ನಾವು ಬಿಟ್ಟ ಸ್ಥಳ ಬರೀಬೇಕು. ಅಲ್ಲಿ ಸರ್ವನಾಮಗಳನ್ನ ಕೊಟ್ಟಿದ್ದಾರೆ. ನೀವು 1ರಿಂದ 4 ಪ್ರಶ್ನೆಗೆ ಆ ಒಂದು ಅವಳು, ಅವನು, ಅದು, ಅಲ್ಲಿಂದ ಅನ್ನೋದನ್ನ ನೀವು ಬರೀರಿ. ನೆಕ್ಸ್ಟ್ ಮೇನ್ ಚಟುವಟಿಕೆ 3. ಇಲ್ಲಿ ಪ್ರತಿಯೊಂದು ಒಂದೊಂದು ಪದ ಆರಿಸಿಕೊಂಡು ವಾಕ್ಯ ರಚಿಸಬೇಕು ನೀವು. ಅಷ್ಟರಲ್ಲಿ ನಿಮಗೆ ಯಾವ ಒಂದು ಪದ ಇಷ್ಟನೋ ಆ ಒಂದು ಪದನ ನೀವು ಆರಿಸಿ ಕೂಡ ವಾಕ್ಯನ ರಚನೆ ನೀವು ಮಾಡ್ಬೋದು. ನಿಮ್ಗೆ ಯಾವ್ದು ಇಷ್ಟನೋ ಆ ಒಂದು ವಾಕ್ಯನ ನೀವು ಬರಿಬೋದು. ನೆಕ್ಸ್ಟ್ ಚಟುವಟಿಕೆ 4. ಕೊಟ್ಟಿರುವ ಮಾಹಿತಿಯಲ್ಲಿ ಸಿಗಬಹುದಾದ ಸರ್ವನಾಮ ಪದಗಳಿಗೆ ಯಾವ ಯಾವ ಒಂದು ಪದಗಳಿಗೆ ಸರ್ವನಾಮ ಇದೆ ಆ ಒಂದು ಪದಗಳಿಗೆ ನಾವು ಸರ್ಕಲ್ ಮಾಡಿ ಆ ಒಂದು ವರ್ಡ್ಸ್ನ ನೀವು ಕೆಳಗಡೆ ಲೈನ್ಸಲ್ಲಿ ನೀವು ಬರಿತಾ ಹೋಗಿ. ನೆಕ್ಸ್ಟ್ ಇರೋದು ಗೇಮ್ ಇದೆ, ಒಂದು ಲೂಡೋ ಗೇಮ್ ಇದು. ಈ ಗೇಮ್ ನೀವು ಎಲ್ಲನೂ ಆಡಿರ್ತೀರ. ಸೊ ಡಯಸ್ ಮತ್ತು ಲೂಡೋ ಕಾಯಿನ್ಸ್ನ ತೊಗೊಂಡು ಕೂಡ ನೀವು ಆಡ್ಬೋದು. ಸೊ ಈ ಒಂದು ಪದ, ಸೊ ಇಲ್ಲಿ ಯಾವ ನಾಮಪದಗಳಿದೆ, ಸೊ ಅದನ್ನು ನೀವು ಇಲ್ಲಿ ರೂಢನಾಮ ಯಾವುದು, ಅಂಕಿತನಾಮ, ಅನ್ವರ್ಥನಾಮ, ಸರ್ವನಾಮ ಯಾವುದಿದೆ ಅದನ್ನ ನೀವು ಬರಿಬೇಕಾಗುತ್ತೆ. ನೆಕ್ಸ್ಟ್ 9ನೇ ಅಧ್ಯಾಯ ಪದ ತಿಳಿಯೋಣ. ನೀಡಲಾದ ಚಿತ್ರಗಳಲ್ಲಿ ಕಂಡುಬರುವ ಸೂಚನೆಗಳನ್ನು ಪಟ್ಟಿ ಮಾಡಿ. ಸೊ ಈ ಥರ ಒಂದು ಚಿತ್ರ ಕೊಟ್ಟಿದ್ದಾರೆ, ಸೂಚನೆಯನ್ನು ಕಂಡುಹಿಡಿದು ನೀವು ಪಟ್ಟಿ ಮಾಡಬೇಕಾಗುತ್ತೆ. ಸೊ ಏನೇನಿದೆ ಅಲ್ಲಿ? ಸಾಲಾಗಿ ಬನ್ನಿ, ಕಸವನ್ನು ಕಸದ ಬುಟ್ಟಿಯಲ್ಲೇ ಹಾಕಿರಿ, ಕುಡಿಯುವ ನೀರನ್ನು ಮಿತವಾಗಿ ಬಳಸಿ, ಶೌಚಾಲಯದ ಶುಚಿತ್ವ ಕಾಪಾಡಿ. ಸೊ ಈ ಥರ ಆ ಒಂದು ಚಿತ್ರನ ನೋಡಿ ನೀವು ಸೆಂಟೆನ್ಸ್ನ ನೀವು ಬರಿಬೇಕಾಗುತ್ತೆ. ಮುಂದಿನ ಒಂದು ಚಟುವಟಿಕೆ ಚಿತ್ರವನ್ನು ಗಮನಿಸಿ ಕೊಟ್ಟಿರುವ ಸೂಚನೆಯನ್ನು ಅವುಗಳ ಕೆಳಗೆ ಬರೆಯಿರಿ. ಸೊ ನಿಮಗೆ ದೇವಸ್ಥಾನದಲ್ಲಿ ಏನು ಸೂಚನೆ ಇರುತ್ತೆ, ಬಸ್ಸಲ್ಲಿ ಪ್ರಯಾಣಿಸ್ಬೇಕಾದ್ರೆ ಏನು ಸೂಚನೆ ಇರುತ್ತೆ ಹಾಗೂ ಶಾಲೆಯಲ್ಲಿ ಇರುವ ಸೂಚನೆಗಳನ್ನ ನೀವು ಅಲ್ಲಿ ಬರಿಬೇಕಾಗುತ್ತೆ. ನೆಕ್ಸ್ಟ್ ಇಲ್ಲಿ ಅದಲು ಬದಲಾಗಿದೆ, ಜಂಬಲ್ಡ್ ಸೆಂಟೆನ್ಸ್, ಅದನ್ನು ನೀವು ಅರ್ಥಪೂರ್ಣವಾಗಿ ಒಂದು ವಾಕ್ಯನ ನೀವು ಸರಿಯಾಗಿ ಜೋಡಿಸಿ ವಾಕ್ಯನ ಬರಿಬೇಕಾಗುತ್ತೆ. ಇದು 1ರಿಂದ 5ನೇ ಪ್ರಶ್ನೆಗೆ ಉತ್ತರ. ನೆಕ್ಸ್ಟ್ ನೋಡಿ ಚಟುವಟಿಕೆ 4. ಇಲ್ಲಿ ಕರ್ತು, ಕರ್ಮ ಮತ್ತು ಕ್ರಿಯಾಪದಗಳನ್ನ ನೀವಿಲ್ಲಿ ಗುರುತಿಸ್ಬೇಕಾಗುತ್ತೆ. ಒಂದು ವಾಕ್ಯ ಕೊಟ್ಟಿದ್ದಾರೆ, ಅದರಲ್ಲಿ ಕರ್ಮಪದ, ಕ್ರಿಯಾಪದ ಮತ್ತು ಕರ್ತೃಪದನ ನೀವು ಗುರುತಿಸ್ಬೇಕು. ಸೊ ಇದೇ ಥರ 1ರಿಂದ 10 ಪ್ರಶ್ನೆಗಳಿಗೂ ಕೊಟ್ಟಿದ್ದಾರೆ. ಸೊ ನಾನು ಹೇಗೆ ಬರೆದಿದ್ದೀನೋ ಹಾಗೆ ನಿಮ್ಮ ಒಂದು ವರ್ಕ್ಬುಕ್ಕಲ್ಲಿ ನೀವು ಕಾಪಿ ಮಾಡಿಬಿಟ್ಟು ಬರೀರಿ. ನೆಕ್ಸ್ಟು ಅಧ್ಯಾಯ ಇಲ್ಲಿ 10 ಕತೆ ಜೋಡಿಸು. ಏಕಲವ್ಯನ ಕಥೆಯನ್ನು ಕೊಟ್ಟಿದ್ದಾರೆ. ಸೊ ಇದರಲ್ಲಿ ನಿಮಗೆ ಸೂಕ್ತವಾದ ಪದ ಆರಿಸಿ ಬರೆದು ಕಥೆಯನ್ನು ಪೂರ್ಣಗೊಳಿಸಬೇಕು. ಅಲ್ಲಿ ಡ್ಯಾಶಸಲ್ಲಿ ಅವ್ರು ಏನು ಫಿಲ್ ಮಾಡಿಲ್ಲ. ಸೊ ನಿಮಗೆ ಆ ಒಂದು ಸಿಚುವೇಶನ್ಗೆ ಯಾವ ಒಂದು ಪದ ಅಲ್ಲಿ ಸೂಟೆಬಲ್ ಅಲ್ವಾ, ಸೊ ಸೂಟೆಬಲ್ ನಿಮಗೆ ಯಾವ ಪದ ಅನಿಸುತ್ತೋ ಸೊ ಆ ಒಂದು ಪದನ ನೀವಲ್ಲಿ ಬರೀರಿ. ನೆಕ್ಸ್ಟ್ ಕೂಡ ಅದೇ ಇರೋದು. ನೆಕ್ಸ್ಟು ಇಲ್ಲಿ ಗುರುಭಕ್ತ ಪ್ರೀತಿ ನೋಡಿ, ಅಲ್ಲಿ ಲಾಸ್ಟಲ್ಲಿ ಅವ್ರು ಆಪ್ಷನ್ ಕೊಟ್ಟಿದ್ದಾರೆ. ಸೊ ಆ ಆಪ್ಷನ್ನ ಯೂಸ್ ಮಾಡಿಕೊಂಡು ನೀವು ಪದಗಳನ್ನ ಬಿಟ್ಟ ಸ್ಥಳಗಳಲ್ಲಿ ಭರ್ತಿ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಕ್ವಶನ್ ಇಲ್ಲಿ ಕಥೆಯ ಅಂತ್ಯವನ್ನು ಬದಲಿಸಿ. ಇಲಿ ಮತ್ತು ಸಿಂಹದ ಒಂದು ಕಥೆಯನ್ನು ಕೊಟ್ಟಿದ್ದಾರೆ. ಕಥೆಯ ಒಂದು ಎಂಡಿಂಗ್ನ ನೀವೇನು ಮಾಡಬೇಕಾಗುತ್ತೆ, ಚೇಂಜ್ ಮಾಡಬೇಕಾಗುತ್ತೆ. ಸೊ ಯಾವ ಥರ ನಾನು ಹೇಗೆ ಬರೆದಿದ್ದೀನೋ ಹಾಗೆ ಬರೀರಿ. ಈ ಒಂದು ಕಥೆಯ ಒಂದು ಮಾರಲ್ ಏನು, ಸಮಯಕ್ಕೆ ಯಾರು ಬೇಕಾದರೂ ನಮಗೆ ಸಿಗ್ಬೋದು, ಅವರು ಬುದ್ಧಿವಂತರೇ ಆಗಲಿ, ಚಿಕ್ಕವರೇ ಆಗಲಿ, ದೊಡ್ಡವರೇ ಆಗಲಿ ಅಂತ. ನೆಕ್ಸ್ಟು ಸರಣಿನ ಬರಿಬೇಕಾಗುತ್ತೆ. ಫಸ್ಟ್ ಹೇಗಿರುತ್ತೆ, ಸೆಕೆಂಡ್ ಪಿಕ್ಚರ್ನ ನೋಡಿ ನೀವು ಸರಣಿನ ಬರೆದು ಶೀರ್ಷಿಕೆಯನ್ನು ಕೊಡಬೇಕಾಗುತ್ತೆ. ಇದೇ ಥರ ಈ ಒಂದು ಚಿತ್ರದಲ್ಲೂ ಅಷ್ಟೇ ಚಟುವಟಿಕೆ 4 ಇದು. ಚಿತ್ರನ ನೋಡಿ ಅಭಿಪ್ರಾಯ, ಅಲ್ಲೇನು ಚಿತ್ರ ಇದೆಯೋ ಆ ಒಂದು ಅಭಿಪ್ರಾಯನ ನೀವು ಅದ್ರ ಬಗ್ಗೆ ಕೊಡಬೇಕು, ಅಂದರೆ ನಿಮ್ಮ ಒಪಿನಿಯನ್ನ ಶೇರ್ ಮಾಡಿ. ನೆಕ್ಸ್ಟು ಶಬ್ದಕೋಶ ಬಳಸೋಣ. ಶಬ್ದಕೋಶ ಅಂದರೆ ಡಿಕ್ಷನರಿ, ಕನ್ನಡ ಡಿಕ್ಷನರಿ. ಡಿಕ್ಷನರಿಯಿಂದ ನಮಗೆ ಆಕಾರದಿಂದ ಳಾಕಾರವರೆಗೂ ಕೂಡ ಪದಗಳು ಇರುತ್ತೆ. ಸೊ ಅದ್ರ ಬೇಸ್ ಮೇಲೆ ಈ ಒಂದು ಆ್ಯಕ್ಟಿವಿಟಿ ಇದೆ ನೋಡಿ. ಹೊಸ ಪದಗಳ ಅರ್ಥವನ್ನು ಹುಡುಕಲು ಬಳಸುವ ಪುಸ್ತಕ ಯಾವುದು? ಶಬ್ದಕೋಶ. ಸೊ ಈ ಥರ ನಾನು ಹೇಗೆ ಬರೆದಿದ್ದೀನೋ ಹಾಗೆ ನೀವು ನಿಮ್ಮ ಒಂದು ವರ್ಕ್ ಬುಕ್ಕಲ್ಲಿ ಕಾಪಿ ಮಾಡಿ. ನೆಕ್ಸ್ಟ್ ಕೂಡ ಚಟುವಟಿಕೆ 3, ನೋಡಿ ನುಡಿ ಅರ್ಥ ಕೊಟ್ಟಿರುವ ನುಡಿಗಟ್ಟಿಗೆ ಗುರುತಿಸು. ಕಿವಿ ಮೇಲೆ ಹಾಕಿಕೋ ಅಂದರೆ ಏನೇನು ನುಡಿಗಟ್ಟುಗಳು ಕೊಟ್ಟಿರೋ ಒಂದು ಪದಗಳಿಗೆ ಅರ್ಥ ಕೊಡುವ ನುಡಿಗಟ್ಟನ್ನು ನೀವು ಆನ್ಸರ್ ಆಗಿ ನೀವು ಬರಿಬೇಕಾಗುತ್ತೆ. ನೆಕ್ಸ್ಟ್ ಮೇನು ಅಷ್ಟೇ, ಗದ್ಯ ಭಾಗದಲ್ಲಿ ನುಡಿಗಟ್ಟಿದೆ. ಆ ಒಂದು ಗದ್ಯ ಭಾಗ 4 ಲೈನ್ ಇರೋದು. ಆ ಒಂದು ಗದ್ಯ ಭಾಗನ ಓದಿ ಅಲ್ಲಿ ಕೊಟ್ಟಿರೋ ಒಂದು ನುಡಿಗಟ್ಟುಗಳನ್ನ ನೀವು ಕೆಳಗಡೆ ಇರೋ ಲೈನ್ಸಲ್ಲಿ ನೀವು ಬರಿಬೇಕಾಗುತ್ತೆ. ನೆಕ್ಸ್ಟ್ ನುಡಿಗಟ್ಟು 5 ನುಡಿಗಟ್ಟುಗಳು ಕೊಟ್ಟಿದ್ದಾರೆ. ಆ ಒಂದು ನುಡಿಗಟ್ಟುಗಳನ್ನ ಬಳಸಿಕೊಂಡು ನೀವು ಸ್ವಂತವಾಗಿ ವಾಕ್ಯವನ್ನು ಬರಿಬೇಕಾಗುತ್ತೆ. ನಿಮಗೆ ಯಾವ ವಾಕ್ಯನ ಬರಿಬೇಕು ಅನ್ಸುತ್ತೋ ಆ ಒಂದು ವಾಕ್ಯನ ನೀವು ಬರಿಬೋದು.
ನೆಕ್ಸ್ಟ್ ಇದಾದಮೇಲೆ 10 ಒಂದು ನುಡಿಗಟ್ಟುಗಳನ್ನ ಸ್ವಂತ ವಾಕ್ಯವಾಗಿ ಬರೀರಿ ಅಂತ ಇದೆ. ನೀವು ಇದನ್ನೇ ಬೇಕಾದ್ರೆ ಬರೀರಿ, ಅಥವಾ ನಿಮಗೆ ಯಾವ ಸೆಂಟೆನ್ಸ್, ಯಾವ ವಾಕ್ಯ ನಿಮಗೆ ಇಷ್ಟನೋ ಆ ಒಂದು ವಾಕ್ಯನೇ ನೀವಲ್ಲಿ ಬರೀರಿ. ನೆಕ್ಸ್ಟ್ ಇಲ್ಲಿ ನಾನರ್ಥ ಪದಗಳು, ಅಂದರೆ ಒಂದೇ ಪದ ಅದಕ್ಕೆ ಅರ್ಥಗಳು ಎರಡೆರಡು ಇರುತ್ತೆ. ಸೊ ಆ ಥರ ಒಂದು ಪದಗಳನ್ನ ಅವ್ರು ಕೊಟ್ಟಿದ್ದಾರೆ, ಅದಕ್ಕೆ ನೀವು ಸ್ವಂತ ವಾಕ್ಯನ ನೀವು ಬರಿಬೇಕಾಗುತ್ತೆ. ಈ ಥರ ಒಂದು ಕ್ವಶನ್ 6 ಕ್ವಶನ್ ಇದೆ ನಿಮಗೆ. ಈ 6 ಕ್ವಶನ್ನ ನೀವು ಕಂಪ್ಲೀಟ್ ಮಾಡಿದ್ರೆ ನೆಕ್ಸ್ಟ್ ಅಧ್ಯಾಯ, ಇದು ಕೊನೆಯ ಅಧ್ಯಾಯ 12, ಬೆಂಬಲಿತ ಹಂತದಲ್ಲಿ 12 ಇದೆ. ಹುಡುಕು ಕೆಡುಕು. ಇಲ್ಲಿ ಕೊಟ್ಟಿರೋ ಪದಗಳು ಅದಕ್ಕೆ ಸರಿ ಹೊಂದುವ ನುಡಿಗಟ್ಟು. ಇಲ್ಲಿ ಅವರು ಚಿತ್ರಗಳನ್ನ ಕೊಟ್ಟಿದ್ದಾರೆ, ಆ ಒಂದು ಚಿತ್ರಕ್ಕೆ ಸರಿ ಹೊಂದುವ ನೀವು ಒಂದು ನುಡಿಗಟ್ಟುಗಳನ್ನ ನೀವು ಜೋಡಿಸಿ ನೀವು ಬರಿಬೇಕಾಗುತ್ತೆ. ಫಸ್ಟ್ 3 ಚಿತ್ರ, ಆಮೇಲೆ ಮತ್ತೆ ಟೋಟಲ್ 5 ಡ್ರಾಯಿಂಗ್ಸ್ ಇದೆ. ನೆಕ್ಸ್ಟ್ ಚಟುವಟಿಕೆ 2, ಇಲ್ಲಿ ನಿಮಗೆ ಅರ್ಥವನ್ನು ಹೊಂದಿಸಿ ಮೂಲ ಅರ್ಥಕ್ಕೆ ಸರಿ ಹೊಂದುವಂತೆ ವಾಕ್ಯಗಳನ್ನು ರಚಿಸಿ. ಇಲ್ಲಿ ನೀವು match the following type question ಇದು ಮ್ಯಾಚ್ ಮಾಡಬೇಕಾಗುತ್ತೆ, ಹೊಂದಿಸಿ ಬರೆಯಿರಿ. ಸೊ ಆ ಒಂದು ಅರ್ಥಗಳನ್ನ ನೀವು ನೆಕ್ಸ್ಟು ಬರಿಬೇಕಾಗುತ್ತೆ. ಅಲ್ಲಿ ನಾನು 5 ಸೆಂಟೆನ್ಸ್ ಬರೆದಿದ್ದೀನಿ, ಟೈಪ್ ಮಾಡಬೇಕಾದ್ರೆ ಮಿಸ್ ಆಗಿದೆ. ಸೊ 1 to 5ಗೆ ನೀವು ಕರೆಕ್ಟಾಗಿ ಕಂಪ್ಲೀಟಾಗಿ ಬರೀರಿ. ನೆಕ್ಸ್ಟ್ ಇಲ್ಲಿ ಆಹ್ವಾನ ಪತ್ರಿಕೆ, ಒಂದು ಇನ್ವಿಟೇಷನ್ ಕಾರ್ಡ್ ಇದು. ಸೊ ಇದ್ರ ಒಂದು ಬೇಸ್ ಮೇಲೆ ಕೆಲವೊಂದು ಕ್ವಶನ್ಸ್ ಇದೆ ಅಂತೆ, ಆ ಒಂದು ಕ್ವಶನ್ಸ್ನ ನೀವು ಕಂಪ್ಲೀಟ್ ಮಾಡಬೇಕು. ಯಾವ ಥರ ಕ್ವಶನ್ಸ್ ಇದೆ? ಶಾಲೆಯಲ್ಲಿ ದೊರೆಯುವ ಸೌಲಭ್ಯಗಳು, ಇದು ಯಾವ ಶಾಲೆಯ ಕರಪತ್ರವಾಗಿದೆ, ಈ ಥರ. ನೆಕ್ಸ್ಟ್ ಇಲ್ಲಿ ವಿಭಕ್ತಿ ಪ್ರತ್ಯಯಗಳನ್ನು ಬರಿಬೇಕಾಗುತ್ತೆ. ಅದಾದಮೇಲೆ ಇಲ್ಲಿ ವಿಭಕ್ತಿ ಪ್ರತ್ಯಯ ಯಾವುದು ಅಂತ ನೀವಿಲ್ಲಿ ಸರ್ಕಲ್ ಮಾಡಿ. ಈ ಒಂದು ಮೇನಲ್ಲೂ ಅದೇ. ನೆಕ್ಸ್ಟ್ ಮೇನ್, ಒಂದು ಊರಿನಲ್ಲಿ ಅದು ನಲ್ಲಿ ಸಪ್ತಮಿ ವಿಭಕ್ತಿ, ಈ ಥರ. ನೆಕ್ಸ್ಟ್ ಇಲ್ಲಿ ಕೊಟ್ಟಿರುವ ಕಥಾ ರೂಪದಲ್ಲಿ ವಿಭಕ್ತಿ ಪ್ರತ್ಯಯನ ಕೂಡ ಇಲ್ಲೂ ಕೂಡ ಫೈಂಡ್ ಔಟ್ ಮಾಡಬೇಕಾಗುತ್ತೆ. ಅದಾದಮೇಲೆ ಅದನ್ನು ಯಾವ ವಿಭಕ್ತಿ ಅಂತ ಗುರುತಿಸಿ ಬರೀಬೇಕಾಗುತ್ತೆ.